ಕರ್ನಾಟಕ ಸರ್ಕಾರವು ಜಾತಿ ಜನಗಣತಿ ಸಮೀಕ್ಷೆ ಹಮ್ಮಿಕೊಂಡಿದ್ದು, ಜಾತಿ ಕಾಲಂ ನಂಬರ್ A903 ಮಡಿವಾಳ ಎಂದು ನಮೂದಿಸಬೇಕೆಂದು ಕೇಳಿಕೊಳ್ಳುತ್ತೇವೆ. ಜಿ ವೆಂಕಟೇಶ ಮಡಿವಾಳ, ಕರ್ನಾಟಕ ರಾಜ್ಯ ಮಡಿವಾಳ ಯುವ ಘಟಕ ಕಾರ್ಯಾಧ್ಯಕ್ಷರು, ರಾಯಚೂರು.
ಹಾಗೆ ಪ್ರತಿಯೊಬ್ಬರ ಮನೆಯಲ್ಲಿ ಸಹಿತ ಸಸಿಗಳನ್ನ ನೆಟ್ಟು.
ಕಲ್ಯಾಣ ಕರ್ನಾಟಕ ಭಾಗದ ಮಹಿಳೆಯರು ಅತ್ಯಂತ ಶಕ್ತಿಶಾಲಿ ಎಂದು ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾದ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಹೇಳಿದರು. ಅವರಿಂದು ನಗರದ ಎಸ್ಆರ್ಜಿ ಮಹಿಳಾ ಕಾಲೇಜಿನಲ್ಲಿ ಆಯೋಜಿಸಿದ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಈ ಭಾಗದ ಮಹಿಳೆಯರು ಸಾಮಾನ್ಯರಲ್ಲ, ಅತ್ಯಂತ ಬುದ್ಧಿ ಸಾಮರ್ಥ್ಯ ಹೊಂದಿದ ಮಹಿಳೆಯರಾಗಿದ್ದಾರೆ. ತಮ್ಮ ಹಕ್ಕುಗಳನ್ನು ಪಡೆಯುವುದರ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕವಾಗಿ ಸಮಾಜದ ಮುಖ್ಯವಾಹಿನಿಗೆ ಬರಬೇಕು ಎಂದು ಅವರು ಕರೆ ನೀಡಿದರು. ಕಲ್ಯಾಣ ಕರ್ನಾಟಕ ಭಾಗದ ಜನರ ಶಕ್ತಿ ಸಾಮರ್ಥ್ಯ ಇನ್ನೂ ಹೊರ ಪ್ರಪಂಚಕ್ಕೆ ಗೊತ್ತಿಲ್ಲ. ಅತ್ಯಂತ ಬಲಿಷ್ಠರು ಮತ್ತು ಮೇಧಾವಿಗಳು ಇದ್ದಾರೆ. ಇದನ್ನು ನಾವು ಹೊರತರುವ ಪ್ರಯತ್ನ ಮಾಡಬೇಕು ಎಂದರು. ನಾನು ಕಲಬುರಗಿ ಸೊಸೆ, ನನಗೆ ಎಲ್ಲವೂ ಗೊತ್ತಿದೆ. ಕಲ್ಯಾಣ ಭಾಗದ ಶೈಕ್ಷಣಿಕ ಮತ್ತು ಆರ್ಥಿಕವಾಗಿ ತೀರಾ ಹಿಂದುಳಿದ ಪ್ರದೇಶ ಎಂದು ಗುರುತಿಸಿಕೊಂಡಿದೆ. ಇಲ್ಲಿ ಶೈಕ್ಷಣಿಕ ಕೊರತೆ, ಬಾಲ್ಯ ವಿವಾಹ, ಅಪೌಷ್ಟಿಕ ನಿವಾರಣೆ ತಾಂಡವಾಡುತ್ತಿದ್ದು, ಇದನ್ನು ಹೋಗಲಾಡಿಸಿದಾಗ ಮಾತ್ರ ಈ ಭಾಗ ಪ್ರಗತಿಯತ್ತ ಸಾಗಲು ಸಾಧ್ಯವಾಗುತ್ತದೆ ಎಂದರು. ಬಲಿಷ್ಠರಾಗಲು ಎಲ್ಲವೂ ಒಗ್ಗಟ್ಟು ಪ್ರದರ್ಶನ ಮಾಡಬೇಕು ಎಂದರು.
ಎಲ್ಲರಿಗೂ ನಮಸ್ಕಾರ. ಇಂದಿನ ಸುಂದರ ಕಾರ್ಯಕ್ರಮ ವತಿಯಿಂದ ಆಯೋಜನೆ ಆಗಿದೆ. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಾಗೂ SSRG ಕಾಲೇಜಿನ ಜನ ಜನ ಪ್ರೀತಿಗೆ ಪಾತ್ರ ಆಗಿರುವಂತಹ ನಮ್ಮ ನಿಮ್ಮ ನೆಚ್ಚಿನ ಅಧ್ಯಕ್ಷರಾದಂಥ ಶ್ರೀಯುತ ಡಾಕ್ಟರ್ ನಾಗಲಕ್ಷ್ಮಿ.
ಸ್ವತಂತ್ರ ಹೋರಾಟದ ಸಮಯದಲ್ಲಿ ಇಡೀ ಭಾರತವನ್ನ ಒಂದು ದೇಶವನ್ನಾಗಿ ಮಾಡಲಿಕ್ಕೆ ರಾಜರ ಆಳ್ವಿಕೆಗಳು ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಎಲ್ಲ ನಡೀತಾ ಇತ್ತು. ಎಲ್ಲ ರಾಜರಿಂದ ಎಲ್ಲವನ್ನೂ ವಶಪಡಿಸಿಕೊಂಡು ಒಂದೇ ದೇಶ, ಒಂದೇ ಭಾರತ ಅಂತ ಹೇಳಿ ಕಟ್ಟಬೇಕಾದ್ರೆ ಈ ಒಂದು ಹೈದರಾಬಾದ್ ಕರ್ನಾಟಕ, ಈ ಕಲ್ಯಾಣ ಕರ್ನಾಟಕ ಮಾತ್ರ ನಿಜಾಮರ ಆಳ್ವಿಕೆಯಲ್ಲಿತ್ತು. ಎಲ್ಲ ಭಾರತದ ಒಕ್ಕೂಟ ವ್ಯವಸ್ಥೆಯಲ್ಲಿ ಒಂದಾಗಿದ್ರೆ ಇದು ಮಾತ್ರ ಒಳಗೆ ಬಂದಿರಲಿಲ್ಲ. ಆದ್ರೆ ಈ ದಿವಸ ಇದು ವಿಮೋಚನೆ ಆಗಿದೆ. ಅಂದ್ರೆ ಅವರಿಂದ ತಗೊಂಡು ಭಾರತದ ಒಕ್ಕೂಟದ ವ್ಯವಸ್ಥೆಗೆ ಸೇರ್ಪಟ್ಟಿದ್ದ ದಿನ ಕಲ್ಯಾಣ ಕರ್ನಾಟಕ ವಿಮೋಚನಾ ದಿನ ಅಂತ. ಕಲ್ಯಾಣ ಕರ್ನಾಟಕದ ಮಕ್ಕಳು ನಿಶಬ್ದವಾಗಿರ್ಬೇಕಪ್ಪ, ಅಂದ್ರೆ ನಾನು ಮಾತಾಡ್ಬೇಕಂದ್ರೆ ಅಷ್ಟೇ. ಕಲ್ಯಾಣ ಕರ್ನಾಟಕದ ಮಕ್ಕಳಿಗೆ ಶಕ್ತಿ ಬಹಳ ಜಾಸ್ತಿ, ಯುಕ್ತಿನೂ ಬಹಳ ಜಾಸ್ತಿ. ಇಷ್ಟೇ ಮಾತಾಡ್ಲಿಕ್ಕೆ, ಹೋರಾಟ ಮಾಡಲಿಕ್ಕೆ ಭಯ ಬೀಳ್ತೀರ. ಸಾಮಾನ್ಯರಲ್ಲಿ ಅಸಾಮಾನ್ಯರು ಕಲ್ಯಾಣ ಕರ್ನಾಟಕದ ಜನ, ತಿಳ್ಕೊಳ್ಳಿ ನೀವು. ನಿಮ್ಮಲ್ಲಿ ಅಷ್ಟೊಂದು ಶಕ್ತಿ ಇದೆ.
ನಿಮ್ಮಲ್ಲಿ ಅಷ್ಟು ಪ್ರೀತಿ ಇದೆ, ನಿಮ್ಮಲ್ಲಿ ಅಷ್ಟೊಂದು ದಯೆ ಇದೆ, ಕರುಣೆ ಇದೆ, ಹೋರಾಟದ ಗುಣಗಳಿದ್ದಾವೆ, ಆದ್ರೆ ಹೊರಗಡೆ ಬರೋದಿಲ್ಲ. ಕಲ್ಯಾಣ ಕರ್ನಾಟಕದ ಜನರು ಸಾಮಾನ್ಯರಲ್ಲಿ ಸಾಮಾನ್ಯರಲ್ಲಿ ಆ ಥರ ನೀವು ಹೇಳ್ತಾ ಬಂದ್ರೇನೆ ಈ ಒಂದು ಸಂವಾದಕ್ಕೆ ಒಂದು ಬೆರಗು. ಮಾತಾಡ್ತೀರಾ ಅಲ್ವಾ? ಸೊ ಈ ಒಂದ್ಸಲ ಹೇಳಿ, ಕಲ್ಯಾಣ ಕರ್ನಾಟಕದ ಮಕ್ಕಳು ಸಾಮಾನ್ಯರಲ್ಲಿ ಅಸಾಮಾನ್ಯರು ಸಾಧಿಸಿ ತೋರಿಸುವಂತ ಛಲ ಕಲ್ಯಾಣ ಕರ್ನಾಟಕದ ಮಕ್ಕಳಿಗೆ ಇದೆ. ನೀವೆಲ್ಲರೂ ಆ ವ್ಯತ್ಯಾಸವನ್ನ ನೀವು ನಿರೂಪಿಸಬೇಕು. ಸತ್ಯವಾಗಿ ಹೇಳ್ತಾ ಇದ್ದೀನಿ ನಾನು, ಯಾಕೆಂದ್ರೆ ನಾನು ಗುಲ್ಬರ್ಗದ ಹುಡುಗನ್ನ ಮದುವೆ ಮಾಡ್ಕೊಂಡಿರೋದು. ನಾನು ಗುಲ್ಬರ್ಗದ ಸೊಸೆ, ಕಲಬುರಗಿ ಸೊಸೆ ನಾನು. 12 ವರ್ಷ ನಾನು ಕಲಬುರಗಿಯಲ್ಲಿದ್ದೀನಿ. ನನಗೆ ಗೊತ್ತಿದೆ ಕಲ್ಯಾಣ ಕರ್ನಾಟಕದ ಜನರ ಶಕ್ತಿ ಏನಿದೆ ಅಂತ ಗೊತ್ತಿದೆ. ಆದರೆ ಕೊರತೆ ಏನು ಗೊತ್ತಾ? ಅವ್ರಿಗೆ ಆ ಶಕ್ತಿ ನಮಗೆ ಇಷ್ಟಿದೆ, ನಾವು ಸಹ ಎಲ್ಲರಿಗಿಂತ ಹೆಚ್ಚಾಗಿ ಮೇಲುಗಡೆ ಎಲ್ಲ ಸ್ಥಾನಗಳಲ್ಲಿ ನಾವು ಇರ್ಬೋದು ಅನ್ನೋದು ಇನ್ನೂ ಅವ್ರಿಗೆ ಅರಿವಾಗಿಲ್ಲ. ಅದು ನಮ್ಮ ಎಲ್ಲರ ಒಂದು ಬಹಳ ಕೆಟ್ಟದಾದ ಒಂದು ಸಂಗತಿ ಅಂತಾನೆ ನಾನು ಹೇಳ್ಬೋದು. ಯಾವಾಗಲೂ ಹೇಳ್ತೀವಿ, ಹಿಂದುಳಿದ ಜಿಲ್ಲೆಗಳು, ಹಿಂದುಳಿದ ಜಿಲ್ಲೆಗಳು ಕಲ್ಯಾಣ ಕರ್ನಾಟಕ. ಯಾಕೆ? ಶಿಕ್ಷಣ ಬೇರೂರ್ಲಿಲ್ಲ, ಬಡತನ ಹೋಗ್ಲಿಲ್ಲ, ಬಾಲ್ಯ ವಿವಾಹಗಳು ಹೆಚ್ಚಾಗಿ ಆಗ್ತಾ ಇದ್ದಾವೆ, ಬಾಲ್ಯ ಗರ್ಭಿಣಿಯರು ಹೆಚ್ಚಾಗಿ ಆಗ್ತಾ ಇದ್ದಾವೆ. ಇವೆಲ್ಲ ವಿಮೋಚನೆ ಆದಾಗ ಮಾತ್ರನೇ ಕಲ್ಯಾಣದ ಕರ್ನಾಟಕ ಪ್ರಗತಿಯತ್ತ ಪ್ರಗತಿಯತ್ತ ಸಾಗೋದು.